ನಮಸ್ಕಾರ. ಓಕೆ, ಇವತ್ತು ನಡೆದಂತಹ ಗ್ರೂಪ್ ಬಿ ಎಕ್ಸಾಮ್ ಏನಿದೆ, K P S C group B, ನಿಮ್ಮ K P S C group B Hyderabad ಕರ್ನಾಟಕದ್ದು, ಸರಿನಾ? ಹೈದರಾಬಾದ್ ಕರ್ನಾಟಕದ್ದು ಗ್ರೂಪ್ ಬಿ ಎಕ್ಸಾಮ್ ಏನು ನಡೀತು ಅದರದ್ದು ಒಂದಷ್ಟು ಪೊಲಿಟಿ ಕ್ವಶನ್ಸ್ನ ಸಾಲ್ವ್ ಮಾಡಿಸ್ತೀನಿ ಇವತ್ತು. ಗ್ರೂಪ್ ಬಿ ಎಕ್ಸಾಮು ಆಯಿತಾ. ಡೇಟ್ ಬಂದು ಇಪ್ಪತ್ತ ಮೂರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದು ಆಯಿತಾ. ಇವತ್ತಿನ ಕ್ಲಾಸಲ್ಲಿ ನಾವು ಕಂಪ್ಲೀಟಾಗಿ ಪೊಲಿಟಿ ಕ್ವಶನ್ಸ್ ಎಷ್ಟು ಬಂದಿತ್ತು, ಎಷ್ಟು ಈಸಿ ಇತ್ತು, ಎಷ್ಟು ಟ್ರಿಕ್ಕಿ ಆಗಿತ್ತು ಅನ್ನೋದೆಲ್ಲ ನೋಡೋಣ, ಸರಿನಾ? ಕ್ಲಾಸ್ನ ಶುರು ಮಾಡೋಣ ಹಂಗಾದ್ರೆ. ಓಕೆ, ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಆಗಿ, ಜೊತೆಗೆ ಡಿಸ್ಕ್ರಿಪ್ಷನಲ್ಲಿ ಪಿ ಡಿ ಎಫ್ದು ಲಿಂಕ್ ಇದೆ ಕ್ವಶನ್ ಪೇಪರ್ದು, ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಮೊದಲನೇ question, consider the following statements regarding G S T council ಕೇಳಿದ್ದಾನೆ. Okay, G S T council, okay, ಯಾವುದು ಜಿ ಎಸ್ ಟಿ ಕೌನ್ಸಿಲು? ನಿಮ್ಮ article two seventy nine A ಅಲ್ವೇನ್ರಪ್ಪ? Article two seventy nine A ನಿಮ್ಮ ಜಿ ಎಸ್ ಟಿ ಕೌನ್ಸಿಲ್ ಬಗ್ಗೆ ಮಾತಾಡುತ್ತೆ ಅಲ್ವಾ? ಓಕೆ, ಮೊದಲನೇ ಸ್ಟೇಟ್ಮೆಂಟ್ ಏನಿದೆ, the union finance minister is the chairman of the council, ಹೌದಲ್ವಾ? ನಿಮ್ಮ ಯೂನಿಯನ್ ಫೈನಾನ್ಸ್ ಮಿನಿಸ್ಟ್ರು ಚೇರ್ಮನ್ ಆಗಿರ್ತಾರೆ ಈ ಒಂದು ಜಿ ಎಸ್ ಟಿ ಕೌನ್ಸಿಲ್ಗೆ, ಇದು ಕರೆಕ್ಟ್ ಆಗಿದೆ ಆಯಿತಾ. ವೈಸ್ ಚೇರ್ಮನ್ ಯಾರಾಗಿರ್ತಾರೆ ಅಂತಂದರೆ ಎಲ್ಲ ಸ್ಟೇಟಿನ ಫಿನಾನ್ಸ್ ಮಿನಿಸ್ಟ್ರಿ ಏನಿರ್ತಾರೆ, ಸೊ ಅವರಲ್ಲಿ ಒಬ್ಬನ್ನ ವೈಸ್ ಚೇರ್ಪರ್ಸನ್ ಆಗಿ ಆಯ್ಕೆ ಮಾಡ್ತಾರೆ ಆಯಿತಾ. ನೆಕ್ಸ್ಟ್ ಎರಡನೇ statement, voting power. Voting power ಬಗ್ಗೆ ಹೇಳಿದ್ದಾನೆ. ಸ್ಟೇಟ್ದು ಎಷ್ಟಿದೆ ಅಂತಂದರೆ ಟೂ ತರ್ಡ್ ಅಂತ ಕೇಳಿದ್ದಾನೆ, ಹೌದಾ? ಎಸ್, ಯೂನಿಯನ್ಗೆ ಒನ್ ಬೈ ತರ್ಡ್ ಕೊಟ್ಟಿದ್ದಾರೆ, ಅಥವಾ ಅದನ್ನು ತರ್ಟಿ ತ್ರೀ ಪರ್ಸೆಂಟ್ ಅಂತಲೂ ತಿಳ್ ತಿಳ್ಕೊಬೋದು ಇದನ್ನು, ಆಯಿತಾ. ಸೊ ಯೂನಿಯನ್ಗೆ ತರ್ಟಿ ತ್ರೀ ಪರ್ಸೆಂಟ್ ಕೊಟ್ಟಿದ್ದಾರೆ ವೋಟಿಂಗು, ಎಲ್ಲ ಸ್ಟೇಟ್ದು ಸೇರಿಸಿ ಟೂ ಬೈ ತರ್ಡ್ ಆಗಿದೆ ಆಯಿತಾ ಈ ಒಂದು G S T council. Next the council meeting, ಒಂದು ನಿಮಿಷ sorry, council meeting proceed only when the fifty percent of the quorum is there, ಹೌದಾ? ಎಸ್, ನಿಮ್ಮ finance sorry G S T council ಹೋದರೆ ನೀವು ನೋಡ್ಬೋದು, ಒಂದು ಕೌನ್ಸಿಲ್ ಮೀಟಿಂಗ್ ಅದು ಪ್ರೊಸೀಡಿಂಗ್ ಆಗಬೇಕು ಅಂದರೆ fifty percent of the quorum ಇರಬೇಕಂತ ಆಯಿತಾ. ಕೋರಮ್ ಅಂದರೆ one by ten the member of the Lok Sabha ಅಥವಾ ಆಫ್ that house ಅಂತಲೇ ಕರಿಬೋದು ಆಯಿತಾ. ಹಾಗಾಗಿದ್ದು all the above is the correct answer ಆಯಿತಾ. ನೆಕ್ಸ್ಟು ಆ್ಯಕ್ಚುಲಿ ನಾನು ಒಂದು ಕ್ವಶನ್ ಸಾಲ್ವ್ ಮಾಡಿಸ್ತೀನಿ ಇದರಲ್ಲಿ ನೋಡಿ, ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಅಂತ ಜ್ಞಾಪಕ ಇದೆ ನಿಮಗೆ. ಗ್ರೂಪ್ ಬಿ ಇದು ನಾನು ಒಂದು ಕ್ಲಾಸ್ಗಳನ್ನ ಮಾಡಿಸಿದೆ, ಇದನ್ನು ಅಳಿಸ್ತೀನಿ. ಇದನ್ನು ನಾನು ಒಂದು ಗ್ರೂಪ್ ಬಿ ಕ್ಲಾಸ್ಗಳನ್ನ ಮಾಡಬೇಕಾದ್ರೆ ಬ್ಯಾಲೆನ್ಸ್ ಆಫ್ ಪೇಮೆಂಟು ಮಾಡಿದೆ, ಜ್ಞಾಪಕ ಇದೆಯಾ ಯಾರು? ಆಯಿತು, ಜ್ಞಾಪಕ ಇಲ್ಲ ಅಂದರೆ ತೋರಿಸ್ತೀನಿ ನೋಡಿ. ಇದೊಂದು ಪೋಸ್ಟ್ ಹಾಕಿ ನಾನು ಪೋಸ್ಟು ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದೆ, ಇದೊಂದು ಚಾರ್ಟು ಕೂಡ ಹೇಳಿದೆ, ನೋಡ್ಕೊಳ್ರಪ್ಪ ಇದನ್ನು ಇಂಪಾರ್ಟೆಂಟು ಅಂತ. ಸೊ ಕ್ವಶನ್ ಏನು ಕೇಳಿದರೆ ನೋಡೋಣ ಬನ್ನಿ. ಇದೊಂದು ಎಕನಾಮಿಕ್ಸ್, ಇದು ಇದು ಎಕನಾಮಿಕ್ಸ್ ಸರಿನಾ, ಇದು ಪೊಲಿಟಿ ಅಲ್ಲ, ಯಾಕಂದರೆ ನಾನು ಕ್ಲಾಸ್ ಮಾಡಿಸಿದ್ನಲ್ಲ ಅದಕ್ಕೋಸ್ಕರ ನಾನು ಇದನ್ನು ಮಾಡಿಸ್ತಾ ಇದ್ದೀನಿ. ಓಕೆ, ಮೊದಲನೇ ಸ್ಟೇಟ್ಮೆಂಟ್ ಏನಿದೆ, ಬ್ಯಾಲೆನ್ಸ್ ಆಫ್ ಪೇಮೆಂಟ್ ಬಗ್ಗೆ ಕೇಳಿರೋದು. ಓಕೆ, ರೆಮಿಟೆನ್ಸ್ ನೋಡಿ, remittance and grants form the part of the capital account, ಹೌದಾ? ನೋಡೋಣ ಬನ್ನಿ. ಈಗ ಈಗ ರೆಮಿಟೆನ್ಸು ಇಲ್ಲಿ ಏನು ಕೇಳಿದಾನೆ ಅಂದರೆ, ರೆಮಿಟೆನ್ಸು ಮತ್ತು ಗ್ರ್ಯಾಂಟ್ಸ್ ಏನಿದೆ ಅದು ಕ್ಯಾಪಿಟಲ್ ಅಕೌಂಟು ಪಾರ್ಟ್ ಅಂತ ಕೇಳಿದ್ದಾನೆ. ಈಗ ಈ ಚಾರ್ಟ್ ನೋಡೋಣ. ಸೊ ಈಗ ರೆಮಿಟೆನ್ಸ್ ಎಲ್ಲಿದೆ ನೋಡಿ, ಹಾಂ ಇಲ್ಲಿ ನೋಡಿ, ಇಲ್ಲಿದೆ ನೋಡಿ, ಕರೆಂಟ್ ಅಕೌಂಟ್ ಕೆಳಗಡೆ ಇದಿದೆ, ಅಂದರೆ ರೆಮಿಟೆನ್ಸ್ ಇದೆ, ಹೌದಾ? ಸೊ ರೆಮಿಟೆನ್ಸ್ ಬರೋದು ನಿಮ್ಮ ಕರೆಂಟ್ ಅಕೌಂಟ್ ಅಂಡರ್ಲಿ. ಇಲ್ಲೇನು ಕೇಳಿದಾನೆ, ರೆಮಿಟೆನ್ಸು ಕ್ಯಾಪಿಟಲ್ ಅಕೌಂಟ್ ಅಂತ ಕೇಳಿದ್ದಾನೆ, ಹೌದಾ? ಹಾಗಾದರೆ ತಪ್ಪಲ್ವಾ ಇದು? ಸೊ ರೆಮಿಟೆನ್ಸು ಮತ್ತು ಗ್ರ್ಯಾಂಟ್ಸ್ ಬರೋದು ನಿಮ್ಮ ಕರೆಂಟ್ ಅಕೌಂಟಲ್ಲಿ, ಕ್ಯಾಪಿಟಲ್ ಅಕೌಂಟಲ್ಲಿ ಬರಲ್ಲ, ಆಯಿತಾ? ಹಾಗಾಗಿ ಮೊದಲನೇ ಸ್ಟೇಟ್ಮೆಂಟ್ ತಪ್ಪಿದೆ. ಓಕೆ, ಈಗ ಬಿನೂ ಬಿಟ್ಬಿಡಿ, ಸಿನೂ ಬಿಟ್ಬಿಡಿ. ನೆಕ್ಸ್ಟು ಡಿ ಸ್ಟೇಟ್ಮೆಂಟ್ ನೋಡಿ, investment like F D I forms a part of the capital account ಅಂತ ಕೇಳಿದ್ದಾನೆ. ಈಗ ಕ್ಯಾಪಿಟಲ್ ಅಕೌಂಟ್ ಇಲ್ಲಿದೆ, ಓಕೆ ಇಲ್ಲಿದೆ. ಕ್ಯಾಪಿಟಲ್ ಅಕೌಂಟ್ಲಿ ಯಾವುದಿದೆ ಅಲ್ಲಿ? ಫಾರಿನ್ ಇನ್ವೆಸ್ಟ್ಮೆಂಟಲ್ಲಿ ಎಫ್ ಪಿ ಐ ಇದೆ, ಎಫ್ ಡಿ ಐ ಇದೆ. ಎಫ್ ಡಿ ಐ ಇದೆ ಅಲ್ವಾ? ಓಕೆ, ಎಫ್ ಡಿ ಐ ಇದೆ ಅಂತಂದರೆ F D I is a part of a capital account, correct ಆಗಿದೆ ಅಲ್ವಾ? ಹೌದು, ಕರೆಕ್ಟ್ ಆಗಿದೆ. ಈಗ ಡಿ ಕರೆಕ್ಟ್ ಆಗಿದೆ, ಎ ತಪ್ಪಿದೆ. ಈಗ ಎ ಇದು ತಪ್ಪಿದೆ, ಇದು ತಪ್ಪಿದೆ, ಇದು ತಪ್ಪು, ಇದು ತಪ್ಪು, ಮತ್ತು ಡಿ ಮಾತ್ರ ಕರೆಕ್ಟ್ ಆಗಿದೆ. ಒಂದು ಇದಿರಬೇಕು, ಇಲ್ಲಾಂದರೆ ಇದಿರಬೇಕು ಅಲ್ವಾ? ಈಗ ನಾನು ಕ್ಲಾಸಲ್ಲಿ ಹೇಳಿದೆ ಏನು ಅಂತಂದರೆ ಕರೆಂಟ್ ಅಕೌಂಟ್ ಡೆಫಿಸಿಟ್ ಮತ್ತು ಕರೆಂಟ್ ಅಕೌಂಟ್ ಸರ್ಪ್ಲಸ್ ಬಗ್ಗೆ ಹೇಳಿದೆ ಅಲ್ವಾ? ಸೊ ಅಲ್ಲಿ ನಾನು ಟೂ ತೌಸಂಡ್ ಒನ್ ಅಥವಾ ಟೂ ತೌಸಂಡ್ ಫೋರ್ ಟೈಮಲ್ಲಿ ಕರೆಂಟ್ ಅಕೌಂಟ್ ಡೆಫಿಸಿಟ್ ಆಗಿತ್ತು ಅಂದ್ಕೊಂಡೆಲ್ಲ ಹೇಳಿದೆ ನಿಮಗೆ, ಜ್ಞಾಪಕ ಇದೆ ಅಲ್ವಾ? ಕರೆಂಟ್ ಅಕೌಂಟ್ ಡೆಫಿಸಿಟ್ ಆಗಿತ್ತು ನಮ್ಮ ದೇಶದಲ್ಲಿ. ಆ ಈ ಸರ್ಪ್ಲಸ್ ಅನ್ನೋದು ಇತ್ತೀಚೆಗೆ ಕಂಡಿರೋದು ಅಷ್ಟೇ. ಬಟ್ ಆ ಆ ಟೈಮಲ್ಲಿ ಅಂದರೆ ಟೂ ತೌಸಂಡ್ ಒನ್ ಮತ್ತು ಟೂ ತೌಸಂಡ್ ಫೋರ್ ಟೈಮಲ್ಲಿ ಸರ್ಪ್ಲಸ್ ಆಗಿರಲಿಲ್ಲ, ತುಂಬ ಡೆಫಿಸಿಟ್ ಇತ್ತು, ಅದು ಕೂಡ ಕರೆಂಟ್ ಅಕೌಂಟ್ ಡೆಫಿಸಿಟ್ ಇತ್ತು ಅಂತಲೇ ಹೇಳಿದೆ ಅಲ್ವಾ? ಸೊ ಹಾಗಾಗಿ ಇಲ್ಲಿ ಸರ್ಪ್ಲಸ್ ಅಂತ ಕೇಳಿದ್ದಾನೆ, ಇದು ಸರ್ಪ್ಲಸ್ ಆಗಿರಲಿಲ್ಲ. ಎರಡು ಸಾವಿರದ ಒಂದು ಮತ್ತು ಎರಡು ಸಾವಿರದ ನಾಲ್ಕಲ್ಲಿ ನಮ್ಮ ದೇಶದಲ್ಲಿ ಕರೆಂಟ್ ಅಕೌಂಟ್ ಡೆಫಿಸಿಟ್ ಇತ್ತು, ಹಾಗಾಗಿ ಬಿ ತಪ್ಪಿದೆ. ಸೊ ಬಿ ತಪ್ಪಿದೆ ಅಂತಂದರೆ ಇದು ಕೂಡ ತಪ್ಪು. ಹಾಗಾದರೆ ಆನ್ಸರ್ is D only. ಎಷ್ಟು ಜನ ಕರೆಕ್ಟ್ ಆಗಿದ್ದಾರೋ ಗೊತ್ತಿಲ್ಲ. ಈ ಚಾರ್ಟ್ ನೋಡಿಕೊಂಡ್ರೆ ಸಾಕು ಗುರು, ಆರಾಮಾಗಿ ಇದನ್ನು ಸಾಲ್ವ್ ಮಾಡ್ಬೋದಿತ್ತು, ಆಯಿತಾ? ಕರೆಂಟ್ ಅಕೌಂಟ್ಲಿ ಯಾವ್ದು ಬರುತ್ತೆ ಮತ್ತು ಕ್ಯಾಪಿಟಲ್ ಅಕೌಂಟ್ಲಿ ಯಾವ್ದು ಬರುತ್ತೆ ನೋಡಿ. ಕ್ಯಾಪಿಟಲ್ ಅಕೌಂಟಲ್ಲಿ ನಿಮಗೆ F D I, F P I, D R, ಮತ್ತು ಲೋನ್ಸಲ್ಲಿ ಯಾವ್ದು ಬರುತ್ತೆ, ಎಮ್ ಎಫ್ ಇಂದ ಲೋನ್ ಬರುತ್ತೆ, ವರ್ಲ್ಡ್ ಬ್ಯಾಂಕಿಂದ ಲೋನ್ ಬರುತ್ತೆ, ಹಾಂ ಎನ್ ಆರ್ ಐ ಡೆಪಾಸಿಟ್ಗಳು ನೋಡಿ. ಎಷ್ಟು ಇದೊಂದು ಚಾರ್ಟೇ ಕೊಟ್ಟಿದೆ ನಿಮಗೆ. ಇದನ್ನು ಮಾಡಿತ್ತು ಅಂದರೆ ನಿಮಗೆ ಎಷ್ಟು ಎಷ್ಟು ಕ್ವಶನ್ ಇದು, ಸಾರಿ ಒಂದು ಎಷ್ಟು ಒಂದು ಕ್ವಶನ್ಗೆ ಎಷ್ಟು ಮಾರ್ಕ್ಸ್ ಇದು? ಟೂ ಆ್ಯಂಡ್ ಹಾಫಾ, ಟೂ ಮಾರ್ಕ್ಸಾ, ಎಷ್ಟೋ ಗೊತ್ತಿಲ್ಲ, ಹೇಳಿ ಇದನ್ನು ಎಷ್ಟು ಮಾರ್ಕ್ಸು ಅಂತ. ನೋಡಿ ಆರಾಮಾಗಿ ಮಾಡ್ಬೋದಿತ್ತು ಇದನ್ನು. ಇನ್ನು ಟ್ರೆಜರಿ ಬಿಲ್ಸು ಮತ್ತು ಇನ್ನೊಂದು ಇದ್ದಾವೆ ಎಲ್ಲಿ ಅದು, ಬಟ್ ಟ್ರೆಜರಿ ಬಿಲ್ಸ್ ಬಗ್ಗೆ ಮಾಡಿಲ್ಲ, ಬಟ್ ಹೇಳ್ತಾರದು ನಿಮಗೆ ಬಿಡಿ, ಆಯಿತು. ನೆಕ್ಸ್ಟ್ ಕ್ವಶನು ಪಾರ್ಲಿಮೆಂಟ್ ಬಗ್ಗೆ ಕೇಳಿದ್ದಾನೆ. Okay, Parliament of India consist of three organs ಅಂತೆ. ಯಾವ ಆರ್ಗನಪ್ಪ? ನನಗೆ ಗೊತ್ತಿರಂಗೆ ಮೂರು ಆರ್ಗನ್ಸ್ ಯಾವುದು? ಒಂದು ಲೋಕಸಭಾ, ಒಂದು ರಾಜ್ಯಸಭಾ, ಇನ್ನೊಂದು ಪ್ರೆಸಿಡೆಂಟು. ಪ್ರೆಸಿಡೆಂಟ್ ಅವರು ಮೆಂಬರ್ ಇಲ್ಲ ಅಂದರೆ ಲೋಕಸಭಾದ ಅಥವಾ ರಾಜ್ಯಸಭಾದ ಮೆಂಬರ್ ಆಗಿಲ್ಲದೆ ಇದ್ರೂ ಕೂಡ he is an integral part ಅಂತ ಹೇಳಿದೆ ಅಲ್ವಾ? ಹಾಗಾಗಿ ಪಾರ್ಲಿಮೆಂಟಲ್ಲಿ ಒಟ್ಟು ಮೂರು ಆರ್ಗನ್ಸ್ ಇದೆ. ಯಾವುದು? ಹಾಂ ಇಲ್ಲಿದೆ ನೋಡಿ, ಆಪ್ಷನ್ ಸಿ ಪ್ರೆಸಿಡೆಂಟು, ಮತ್ತು ಕೌನ್ಸಿಲ್ ಆಫ್ ಸ್ಟೇಟ್ ಅಥವಾ ರಾಜ್ಯಸಭಾ ಅಂತ ಕರಿತೀವಿ, ಮತ್ತು ಹೌಸ್ ಆಫ್ ಪೀಪಲು ಲೋಕಸಭಾ, ಈ ಮೂರು ಇದೆ. ಆನ್ಸರ್ is correct, ಆಯಿತಾ? ನೆಕ್ಸ್ಟು ಹಾಂ ರೈಟ್ ಟು ಪ್ರಾಪರ್ಟಿ ಎಷ್ಟು ಚೆನ್ನಾಗಿ ಹಾಕಿದ್ರಪ್ಪ ಇದನ್ನು?
ಇತ್ತೀಚಿನ ಕ್ಲಾಸ್ಗಳಲ್ಲೂ ಹೇಳಿದೆ ರೈಟ್ ಟು ಪ್ರಾಪರ್ಟಿ. ಯಾವ ಕ್ಲಾಸಲ್ಲಿ? ಡಿ ಪಿ ಎಸ್ ಪಿ ಕ್ಲಾಸಲ್ಲಿ ಹೇಳಿದೆ, ಆಯಿತಾ? ಸೊ ಅಲ್ಲಿ ನಿಮಗೆ ಯಾವುದದು ಗೋಲಕ್ನಾಥ್ ಕೇಸಾ? ಹಾಂ, ಗೋಲಕ್ನಾಥ್ ಕೇಸಲ್ಲೂ ಕೂಡ ಹೇಳಿದೆ, ಮತ್ತು ನಿಮ್ಮ ಫಂಡಮೆಂಟಲ್ ರೈಟ್ಸಲ್ಲೂ ಕೂಡ ಹೇಳಿದೆ ಬಿಡಿ, ಆಯಿತು. ಈಗ ರೈಟ್ ಟು ಪ್ರಾಪರ್ಟಿ ಜ್ಞಾಪಕ ಮಾಡ್ಕೊಳ್ಳಿ ಯಾವುದು ಅಂತ. ಮೊದಲನೇದು ಬರೋದು ರೈಟ್ ಟು ಪ್ರಾಪರ್ಟಿ ಅಂತ ಅಂತಂದರೆ article nineteen clause one sub clause F ಅಲ್ವಾ, ಮೊದಲನೇ ಆರ್ಟಿಕಲ್. ನೆಕ್ಸ್ಟ್ ಇನ್ನೊಂದು ಆರ್ಟಿಕಲ್ ಯಾವುದು? Article thirty one. So ಇಷ್ಟು ಆರ್ಟಿಕಲ್ ನಿಮ್ಮ ಫಂಡಮೆಂಟಲ್ ರೈಟ್ಸಲ್ಲಿ ಇತ್ತು. ಯಾವುದ್ರ ಬಗ್ಗೆ? ಪ್ರಾಪರ್ಟಿ ಬಗ್ಗೆ ಇತ್ತು. ಸೊ ಅದಾದಮೇಲೆ ಏನೇನೋ ತಿದ್ದುಪಡಿ ಎಲ್ಲ ಮಾಡಿ ಅದನ್ನು ತೆಗೆದು ಏನು ಮಾಡಿದ್ರು? ಲೀಗಲ್ ರೈಟಾಗಿ ಮಾಡಿದ್ರು. ಯಾವುದಾಗಿ? ಆರ್ಟಿಕಲ್ ತ್ರೀ ಹಂಡ್ರೆಡ್ ಎ ಆಗಿ ಅದನ್ನು ಲೀಗಲ್ ರೈಟಾಗಿ ಮಾಡ್ತಾರೆ, ಆಯಿತಾ? ಆಯಿತಾ? ಈಗ ಈ ಆರ್ಟಿಕಲ್ನ ಅಂದರೆ ಈ ನಿಮ್ಮ ಒಂದು ನಿಮಿಷ ಕಲರ್ ಚೇಂಜ್ ಮಾಡ್ತೀನಿ ರೀ. ಹ್ಞೂ ನಿಮ್ಮ ಫಂಡಮೆಂಟಲ್ ರೈಟ್ಸ್ ಇರೋದನ್ನ ಅಂದರೆ ಆರ್ಟಿಕಲ್ ನೈನ್ಟೀನು ಮತ್ತು ಆರ್ಟಿಕಲ್ ತರ್ಟಿ ಒನ್ನ ತೆಗೆದು ಲೀಗಲ್ ರೈಟಾಗಿ ಮಾಡಿದ್ರಲ್ಲ, ಅದು ಯಾವ ತಿದ್ದುಪಡಿ ಅಂತ ಕೇಳಿದ್ದಾನೆ. ಇದು ತುಂಬ ಈಸಿ ಕ್ವಶನು, ನಿಮ್ಮ ಫಂಡಮೆಂಟಲ್ ರೈಟ್ಸಲ್ಲೇ ಇದೆ ಇದನ್ನು. ಸೊ ಇದಕ್ಕೆ ಆನ್ಸರ್ ಬಂದು ನಲ್ವತ್ನಾಲ್ಕನೇ ತಿದ್ದುಪಡಿ ಸಾವಿರದ ಒಂಬೈನೂರ ಎಪ್ಪತ್ತೆಂಟು. ಸೊ ಅಲ್ಲೇನು ಡಿಸ್ಕಷನ್ ಇಲ್ಲ, easy question. Next, what is the effect of a law made up by the parliament during the president rule? Okay, ಎಷ್ಟು ಚೆನ್ನಾಗಿದೆ ನೋಡಿ ಕ್ವಶನು. ಯಾಕೆಂತಂದರೆ ಲಕ್ಷ್ಮೀಕಾಂತ್ ಇರೋದೇ ಕೇಳಿರೋದಿಲ್ಲಿ, ಆಯಿತಾ? Next, soon after the conclusion of the proclamation. ಈಗ ಪ್ರೆಸಿಡೆಂಟ್ ರೂಲ್ ಬಗ್ಗೆ ಮಾತಾಡಿದ್ದಾನೆ. ನಾನು ನಿಮಗೆ ಎಮರ್ಜೆನ್ಸಿ ಕ್ಲಾಸ್ನ ಡೀಟೇಲಾಗಿ ಮಾಡಿಕೊಟ್ಟಿದ್ದೀನಿ. ಪ್ರೆಸಿಡೆಂಟ್ ರೂಲಲ್ಲಿ ಆದಾಗ ಏನಾಗುತ್ತೆ, ಫಿನಾನ್ಸ್ ಎಮರ್ಜೆನ್ಸಿ ಆದಾಗ ಏನಾಗುತ್ತೆ, ಆಮೇಲೆ ಇನ್ನೊಂದು ಯಾವುದಿದೆ ನ್ಯಾಷನಲ್ ಎಮರ್ಜೆನ್ಸಿ ಆದಾಗ ಏನಾಗುತ್ತೆ ಎಲ್ಲ ಹೇಳಿದ್ದೀನಲ್ವಾ? ಓಕೆ, ಈಗ ಸಾಲ್ವ್ ಮಾಡೋಣ. ಈಗ ಇದು one two three. Okay, what is the effect of a law made up by the parliament during the president rule ಅಂತ ಕೇಳಿದ್ದಾನೆ. So such laws ceases to operate? ಇಲ್ಲ, ಅದಕ್ಕೆ ಇದಕ್ಕೂ ಸಂಬಂಧನೇ ಇಲ್ಲ ಬಿಡಿ. Will be will be in force as law made by the state legislature. ಈಗ ಪ್ರೆಸಿಡೆಂಟ್ ರೂಲಲ್ಲಿ ಪ್ರೆಸಿಡೆಂಟ್ ರೂಲಲ್ಲಿ ಈ ಕಂಪ್ಲೀಟಾಗಿ ಲಾ ಮೇಕಿಂಗ್ ಪವರ್ ಬರೋದು ನಿಮಗೆ ಪಾರ್ಲಿಮೆಂಟು. ಬಟ್ ಇಲ್ಲಿ ಏನು ಕೇಳಿದ್ದಾನೆ, will be in force as law made by the state legislature ಅಂತೆ. ನೋಡಪ್ಪ, ಪ್ರೆಸಿಡೆಂಟ್ ರೂಲಲ್ಲಿ ಒಂದ್ಸತಿ ಒಂದು ಸ್ಟೇಟ್ಗೆ ಇಂಪೋಸ್ ಆದಾಗ ಸ್ಟೇಟ್ ಲೆಜಿಸ್ಲೇಚರು ಲಾಗಳನ್ನ ಮಾಡೋದಿಲ್ಲ, ಆಯಿತಾ? ಲಾಗಳನ್ನ ಮಾಡೋ ಪವರ್ ಯಾರು ಕೊಟ್ಟಿರ್ತಾರೆ? ಪಾರ್ಲಿಮೆಂಟ್ಗೆ ಇರುತ್ತೆ, ಆಯಿತಾ? Next, continue to operate till the amendments made by the state legislature ಅಂತಿದೆ. Next, the parliament has no authority to, ನೋಡಿ, has no authority to legislate the during the position legislate during the proclamation ಅಂತೆ. ಇಲ್ಲ, ಇದು ತಪ್ಪು. ನೋಡಿ, ಈ ಸ್ಟೇಟ್ಮೆಂಟ್ ನೋಡ್ಬೋದು ನೀವು ಇಲ್ಲಿ, the parliament has no authority ಅಂತೆ. ಅಥಾರಿಟಿ ಇಲ್ಲೋ ಪಾರ್ಲಿಮೆಂಟ್ಗೆ? ಒಂದ್ಸತಿ ಪ್ರೆಸಿಡೆಂಟ್ ರೂಲ್ ಇಂಪೋಸ್ ಆದಾಗ ಪಾರ್ಲಿಮೆಂಟ್ ಹ್ಯಾಸ್ the authority, ಪಾರ್ಲಿಮೆಂಟ್ಗೆ authority ಇದೆ ಒಂದು ಸ್ಟೇಟ್ಗೆ ಲಾಗಳನ್ನ ಮಾಡ್ಕೊಳ್ಳೋ ಲಾವನ್ನು ಮಾಡಿಕೊಡುವಂತಹ ಒಂದು ಪವರ್ ಪಾರ್ಲಿಮೆಂಟ್ಗೆ ಸಿಗುತ್ತೆ, ಆಯಿತಾ? ಇಲ್ಲೇನು ಕೇಳಿದಾನೆ? ನೋ ಅಥಾರಿಟಿ ಅಂತ ಕೇಳಿದಾನೆ, ಹಾಗಾಗಿ ಇದು ತಪ್ಪು. ನೆಕ್ಸ್ಟ್ ಮೂರನೇ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ನೋಡಿ, continue to operate till the amendments made by the state legislature. ಅಂದರೆ ಒಂದು ಸ್ಟೇ ಸ್ಟೇಟಲ್ಲಿ ಒಂದು ಪ್ರೆಸಿಡೆಂಟ್ ರೂಲ್ ಇಂಪೋಸ್ ಆದಾಗ ಅಲ್ಲಿ ಅಂದರೆ ಪ್ರೊಕ್ಲಮೇಷನ್ ಆದಾಗ ಮಾಡಿದಂತಹ ಲಾಗಳು ಎಲ್ಲಿವರೆಗೂ ಇರುತ್ತೆ ಅಂತಂದರೆ ಆ ಲಾಗಳನ್ನ ಸ್ಟೇಟ್ ಲೆಜಿಸ್ಲೇಚರು ಅಮೆಂಡ್ಮೆಂಟ್ ಮಾಡೋವರೆಗೂ ಕೂಡ ಅದು ಕಂಟಿನ್ಯೂ ಅಲ್ಲಿ ಇರುತ್ತೆ, ಆಯಿತಾ? ಸೊ ನಾನು ಹೇಳಿದ್ದೀನಿ ಇದನ್ನು ಕ್ಲಾಸಲ್ಲಿ ಡೀಟೇಲಾಗಿ ಸ್ಟಡಿ ಮಾಡಿದ್ದೀವಿ ಇದನ್ನು ಅಲ್ವಾ? ನೆಕ್ಸ್ಟ್ ಕ್ವಶನ್ ನೋಡೋಣ. ಇವೆಲ್ಲ ನಿಮ್ಮ ಎಕನಾಮಿಕ್ಸು, ಸರಿನಾ? ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಹಾಕಿದಾರ ಗೊತ್ತಿಲ್ಲ. ಎಕನಾಮಿಕ್ಸು ಬೇಕು ಅಂದರೆ ಕೇಳಿ, ಸರಿನಾ? ಇದು ಕೂಡ ಸ್ವಲ್ಪ ಈಸಿ ಕ್ವಶನ್ಸ್ಗಳಿದ್ದಾವೆ. ಲೈಕ್ ಇಲ್ಲಿ ಒಂದಷ್ಟು ಕ್ವಶನ್ ಮುಂದೆ ಬರುತ್ತೆ, ಹೇಳ್ತೀನಿ. Next, which of the fundamental rights will be suspended if the article three fifty nine is invoked? ನೋಡಿ, ಆರ್ಟಿಕಲ್ ತ್ರೀ ಫಿಫ್ಟಿ ಏಯ್ಟ್ ಅಪ್ಪ ಆರ್ಟಿಕಲ್ ತ್ರೀ ಫಿಫ್ಟಿ ಏಯ್ಟು ಮತ್ತು ತ್ರೀ ಫಿಫ್ಟಿ ನೈನ್ ಏನು ಹೇಳುತ್ತೆ ಅಂತಂದರೆ, ಅಕಸ್ಮಾತು ಸ್ಟೇಟಲ್ಲಿ ಒಂದು ಅಂದರೆ ನ್ಯಾಷನಲ್ ಎಮರ್ಜೆನ್ಸಿ, ಇದು ಕೂಡ ನ್ಯಾಷನಲ್ ಎಮರ್ಜೆನ್ಸಿಲಿ ಮಾತ್ರ. ನೋಡಿ, ನಿಮ್ಮ ಫಂಡಮೆಂಟಲ್ ರೈಟ್ಸು ಸಸ್ಪೆಂಡ್ ಆಗೋದು ಬರೀ ನ್ಯಾಷನಲ್ ಎಮರ್ಜೆನ್ಸಿಲಿ ಮಾತ್ರ. ಪ್ರೆಸಿಡೆಂಟ್ ರೂಲು ಅಥವಾ ಒಂದು ಫಿನಾನ್ಷಿಯಲ್ ಎಮರ್ಜೆನ್ಸಿ ಆದಾಗ ಯಾವುದೇ ಕಾರಣಕ್ಕೂ ನಿಮ್ಮ ಫಂಡಮೆಂಟಲ್ ರೈಟ್ಸು ಸಸ್ಪೆಂಡ್ ಆಗೋದಿಲ್ಲ, ಆಯಿತಾ? ಹಾಗಾಗಿನೇ ನಿಮ್ಮ ಆರ್ಟಿಕಲ್ ತ್ರೀ ಫಿಫ್ಟಿ ಏಯ್ಟು ಮತ್ತು ಆರ್ಟಿಕಲ್ ತ್ರೀ ಫಿಫ್ಟಿ ನೈನ್ ಏನಿದೆ ಇದು ಬರೀ ನ್ಯಾಷನಲ್ ಎಮರ್ಜೆನ್ಸಿಗೆ ಸಂಬಂಧಪಟ್ಟಂಥ ಆರ್ಟಿಕಲ್ಸ್ಗಳು, ಆಯಿತಾ? ಈಗ ಆರ್ಟಿಕಲ್ ತ್ರೀ ಫಿಫ್ಟಿ ಏಯ್ಟ್ ಏನು ಹೇಳುತ್ತೆ ಅಂತಂದರೆ, ಅಕಸ್ಮಾತು ನಮ್ಮ ಸ್ಟೇ ಅಂದರೆ ಸ್ಟೇಟ್ ಅಂದರೆ ಇಂಡಿಯಾದಲ್ಲಿ ಎಮರ್ಜೆನ್ಸಿ ಕೂಗಿದಾಗ ಆಟೋಮೆಟಿಕಲಿ ಆರ್ಟಿಕಲ್ ನೈನ್ಟೀನು ಡಿಸಾಲ್ವ್ ಆಗುತ್ತೆ, ಆಯಿತಾ? ಆಟೋಮೆಟಿಕಲಿ ಆರ್ಟಿಕಲ್ ನೈನ್ಟೀನು ಸಸ್ಪೆಂಡ್ ಆಗುತ್ತೆ ಅಂತಲೇ ಹೇಳ್ಬೋದು, ಸಸ್ಪೆಂಡ್ ಆಗುತ್ತೆ ಅದು ಆಟೋಮೆಟಿಕಲಿ, ಆಟೋ ಅಂತ ಬರಿತೀನಿ ಸರ್, ಆಯಿತಾ? ಇದು ನಿಮ್ಮ ಆರ್ಟಿಕಲ್ ತ್ರೀ ಫಿಫ್ಟಿ ಏಯ್ಟ್ ಹೇಳುತ್ತೆ. ನಿಮ್ಮ ಆರ್ಟಿಕಲ್ ತ್ರೀ ಫಿಫ್ಟಿ ನೈನ್ ಏನು ಹೇಳುತ್ತೆ ಅಂತಂದರೆ ಎಲ್ಲ ಆರ್ಟಿಕಲು ಸಸ್ಪೆಂಡ್ ಆಗುತ್ತೆ ಎಕ್ಸೆಪ್ಟ್ ಆಲ್ ಆಲ್ ಫಂಡ್ ಸಾರಿ ಎಲ್ಲ ಆರ್ಟಿಕಲ್ ಅಲ್ಲ, ಎಲ್ಲ ಫಂಡಮೆಂಟಲ್ ರೈಟ್ಸು ಅಂದರೆ ಎಲ್ಲ ಫಂಡಮೆಂಟಲ್ ರೈಟ್ಸು ಸಸ್ಪೆಂಡ್ ಆಗುತ್ತೆ ಎಕ್ಸೆಪ್ಟ್ ಎಕ್ಸೆಪ್ಟ್ ಯಾವುದು? ಎಕ್ಸೆಪ್ಟ್ ನಿಮ್ಮ article twenty and twenty one. ಎಲ್ಲಿದೆ ಅದು? ಎಲ್ಲಿದೆ? All fundamental rights except article twenty and twenty one will be suspended. ಇದು ನಿಮ್ಮ ಆರ್ಟಿಕಲ್ ತ್ರೀ ಫಿಫ್ಟಿ ನೈನ್ ಹೇಳುತ್ತೆ, ಸರಿನಾ? ಎಷ್ಟು ಜನ ಕರೆಕ್ಟ್ ಹಾಕಿದಾರೆ ಗೊತ್ತಿಲ್ಲ, ಬಟ್ ಕರೆಕ್ಟ್ ಹಾಕಿರೋರ್ಗೆ ಅಂದರೆ ನನ್ನ ಕ್ಲಾಸ್ ನೋಡಿರೋರ್ಗಂತೂ ಇದು ತುಂಬ ಈಸಿ ಕ್ವಶನ್ ಅನ್ಕೋತೀನಿ ಅಲ್ವಾ? Okay, next, consider the following statement with regard to money bill. Okay, parliament ಟೈಮಲ್ಲಿ ನಾನು ಮನಿ ಬಿಲ್ ಬಗ್ಗೆ ಡೀಟೇಲಾಗಿ ಹೇಳ್ಕೊಟ್ಟಿದ್ದೆ. Okay, no money bill no money bill unless it is satisfied the requirement of the article one hundred and ten. Okay, the president of India certifies the bill as a money bill. ಹೌದಾ, ಪ್ರೆಸಿಡೆಂಟ್ ಹೇಳ್ತಾರಾ? ಸೊ ಪ್ರೆಸಿಡೆಂಟ್ ಅಲ್ಲ, ಇಲ್ಲಿ ಒಂದು ಬಿಲ್ಲು ಮನಿ ಬಿಲ್ ಅಂತ ಯಾರು ಹೇಳ್ತಾರೆ ಅಂತಂದರೆ ನಿಮ್ಮ ಸ್ಪೀಕರ್ ಸಾಹೇಬರು ಹೇಳ್ತಾರೆ. ಓಂ ಬಿರ್ಲಾ, ಹಾಂ, ನಿಮ್ಮ ಸ್ಪೀಕರ್ ಸಾಹೇಬ್ರು ಏನೋ ಹೇಳ್ತಾರೆ. ಸರಿ, ಬಿ ಕರೆಕ್ಟಾಗಿದೆ, ಸಾರಿ ಬಿ ತಪ್ಪಿದೆ, ಆಯಿತಾ? Next, the difference between the two houses on the money bill to be resolved by the joint session. ನೋಡಿ, ಮನಿ ಬಿಲ್ ಆದಾಗ ಯಾವುದೇ ಕಾರಣಕ್ಕೂ ಜಾಯಿಂಟ್ ಸಿಟ್ಟಿಂಗ್ ಕೂರೋದಿಲ್ಲ, ಗೊತ್ತಿರಲಿ. Next, the president can not return the bill to the legislation sorry to the legislature for the reconsideration. ಇದನ್ನು ಕಳಿಸ್ಬೋದು ಪ್ರೆಸಿಡೆಂಟ್ ಅವರು, ವಾಪಸ್ ಇದನ್ನು ರೀಕನ್ಸಿಡರೇಷನ್ಗೆ ಕಳಿಸ್ಬೋದು, ಏನಿಲ್ಲ. ಅಲ್ಲಿ can not return ಅಂತಿದೆ, ಸೊ he can return.
ಆಯಿತಾ? ಸಾರಿ ಸಾರಿ ಇದು ಲೆಜಿಸ್ಲೇಚರ್, ಸಾರಿ ಸಾರಿ ತಪ್ಪಿದೆ ಇದು, ಸಾರಿ ಸಾರಿ ಅಲ್ಲ ಕರೆಕ್ಟಾಗಿದೆ ಇದು, ಆ್ಯಕ್ಚುಲಿ ಕರೆಕ್ಟಾಗಿದೆ, ನಾನು ತಪ್ಪು ಹೇಳ್ಬಿಟ್ಟೆ ಇದನ್ನು. ನಾನು ನಾನು ಆರ್ಡಿನರಿ ಬಿಲ್ಲು ಅದು ಇದು ಅಂದ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ, ಸಾರಿ. ಇದು ಮನಿ ಬಿಲ್ಲಲ್ಲ ಮಾತಾಡ್ತಾ ಇರೋದು. Okay, the president cannot, okay ಒಂದ್ಸತಿ ಮನಿ ಬಿಲ್ಲು ಪ್ರೆಸಿಡೆಂಟ್ ಸಾಹೇಬ್ರ ಕೈಯಲ್ಲಿ ಹೋಯ್ತು ಅಂದರೆ ಅಫ್ಕೋರ್ಸ್ ಅವರು ಸೈನ್ ಹಾಕ್ಲೇಬೇಕು, ರಿಟರ್ನ್ಗೆ ಕೊಡೋ ಹಾಗಿಲ್ಲ. ಬಟ್ ಆರ್ಡಿನರಿ ಬಿಲ್ ಇದೆಯಲ್ಲ ಅಲ್ಲಿ ವೀಟೋ ಪವರ್ಗಳು ಬರುತ್ತೆ. ಮತ್ತು ಸ್ಟೇಟ್ ಲೆಜಿಸ್ಲೇಚರಿಂದ ಹೋದಂತಹ ಬಿಲ್ಗಳ ಮೇಲೆ ಇವರು they can return the money, sorry they can return the bill, ಅದು ಮನಿ ಬಿಲ್ ಅಲ್ಲ, ಆರ್ಡಿನರಿ ಬಿಲ್ನ ರೀಕನ್ಸಿಡರೇಷನ್ಗೆ ಕಳಿಸ್ಬೋದು. ಬಟ್ ಮನಿ ಬಿಲ್ಗಳನ್ನ ಯಾವುದೇ ಕಾರಣಕ್ಕೂ ರೀಕನ್ಸಿಡರೇಷನ್ಗೆ ಕಳಿಸೋದಿಲ್ಲ. ಯಾಕೆ ಅಂತಂದರೆ ಮನಿ ಬಿಲ್ನ ಇಂಟ್ರಡ್ಯೂಸ್ ಮಾಡೋಕ್ಕಿಂತ ಮುಂಚೆನೇ ಪ್ರೆಸಿಡೆಂಟ್ ಅವರ ಪರ್ಮಿಷನು, ಪ್ರಯಾರ್ ಪರ್ಮಿಷನ್ನ ತಗೊಂಡು ಆಮೇಲೆ ಈ ಒಂದು ಮನಿ ಬಿಲ್ನ ಇನ್ಸ್ಟಿಟ್ಯೂಟ್ ಅಂದರೆ ಒಂದನ್ನ ತಗೊಂಡು ಬಂದಿರ್ತಾರೆ ಮನಿ ಬಿಲ್ನ. ಸೊ ಹಾಗಾಗಿ the president can not return the money bill to the legislature for the reconsideration, ಆಯಿತಾ? ಸೊ ಹಾಗಾಗಿ ಡಿ ಕರೆಕ್ಟ್ ಆಗಿದೆ, ಏನು ಕರೆಕ್ಟ್ ಆಗಿದೆ, ಆಯಿತಾ? A and D is the correct answer. ಎಷ್ಟು ಜನ ಕರೆಕ್ಟ್ ಹಾಕಿದ್ರೆ ಗೊತ್ತಿಲ್ಲ. ಮನಿ ಬಿಲ್ಲು ನಾನು ಸ್ವಲ್ಪ ಇಲ್ಲಿ ಆರ್ಡಿನರಿ ಬಿಲ್ಲು ಮತ್ತು ಇದಕ್ಕೂ ಕನ್ಫ್ಯೂಸ್ ಮಾಡ್ಕೊಬಿಟ್ಟೆ ಅಷ್ಟೇ, ಇನ್ನೇನಿಲ್ಲ. ಓಕೆ, ನೆಕ್ಸ್ಟು ಜುಡಿಷಿಯರಿ ಬಗ್ಗೆ ಕೇಳಿದ್ದಾನೆ. Okay, the procedural irregularity alleged in the conduct of the proceeding, okay conduct of the proceeding by the presiding officer of each house of the legislature is subject to jurisdiction of the court. ಇದು ತಪ್ಪು. ನಿಮ್ಮ ಪಾರ್ಲಿಮೆಂಟ್ ಸ್ಪೀಕರಲ್ಲೇ ನೋಡ್ಬೋದು, ಸ್ಪೀಕರ್ ಅಂತಲ್ಲ, ಯಾರೇ ಒಬ್ಬ ಪ್ರೊಸೀಡಿಂಗ್ ಸಾರಿ ಪ್ರಿಸೈಡಿಂಗ್ ಆಫೀಸರ್ ಯಾರೇ ಇರ್ತಾರೆ, ಸೊ ಅವರು ಆ ಒಂದು ಕಂಡಕ್ಟ್ ಆಫ್ ಪ್ರೊಸೀಡಿಂಗ್ ಅಂತ ಬರುತ್ತೆ. ಅಂದರೆ ಒಂದು ಹೌಸಲ್ಲಿ ಕಂಡಕ್ಟ್ ಆಫ್ ಪ್ರೊಸೀಡಿಂಗ್ ಅಂತ ಬರುತ್ತೆ. ಸೊ ಅವ್ರು ಏನೇ ಒಂದು ಪ್ರೊಸೀಡಿಂಗ್ ತಗೊಂಡ್ರು ಕೂಡ ಅದು it is not subject to jurisdiction of the court ಅಂತ ಲಕ್ಷ್ಮೀಕಾಂತಲ್ಲಿದೆ, ಆಯಿತಾ? ಯಾವುದೇ ಕಾರಣಕ್ಕೂ ಅವ್ರು ಏನೇ ಒಂದು ಹೌಸಲ್ಲಿ ಒಂದಷ್ಟು ಡಿಸಿಪ್ಲಿನರಿ ಒಂದಷ್ಟು ಲಾಗಳನ್ನ ತರ್ಬೋದು, ಆ ಲಾಗಳನ್ನ ಯಾವುದೇ ಕಾರಣಕ್ಕೂ it is not subject to judici jurisdiction of the court, ಇದು ತಪ್ಪಿದೆ, ಆಯಿತಾ? ಇಲ್ಲಿ ಏನಿದೆ ಅಲ್ಲಿ ಇರ್ರೆಗ್ಯುಲಾರಿಟಿ ಬೈ the is ಸಬ್, ನೋಡಿ ಈ ಸಬ್ಜೆಕ್ಟ್ ಅಂತ ಕೇಳಿದಾನೆ, it is not subject, ಇದು ಕರೆಕ್ಟ್ ಆನ್ಸರ್, ಆಯಿತಾ? ಸೊ ಹಾಗಾಗಿ ಇಲ್ಲಿ ಈ ಸಬ್ಜೆಕ್ಟ್ ಜುರಿಸ್ಡಿಕ್ಷನ್ ಇದೆ, ಹಾಗಾಗಿ ಇದು ತಪ್ಪಿದೆ. Next, the judge of the Supreme Court are subject to impeachment on the grounds of violation of the constitution. ಹೌದಾ? ವೈಲೇಷನ್ ಆಫ್ the constitution ಬರುತ್ತಾ ಇಲ್ಲಿ? ಇಲ್ಲ, ಮಿಸ್ಬಿಹೇವಿಯರ್, ಮಿಸ್ಬಿಹೇವಿಯರ್ ಅಲ್ವಾ, ಮಿಸ್ಬಿಹೇವಿಯರ್ ಮತ್ತು ಇನ್ಕೆಪಾಸಿಟಿ, ಇನ್ ಕೆಪಾಸಿಟಿ ಬರುತ್ತಲ್ವಾ, ಇನ್ಕೆಪಾಸಿಟಿ ನಿಮ್ಮ impeachment of the Supreme Court ಜಡ್ಜಸ್ಸಲ್ಲಿ. So ಹಾಗಾಗಿ ಇಲ್ಲಿ ವೈಲೇಷನ್ ಆಫ್ the constitution ಕೊಟ್ಟಿದ್ದಾನೆ, ಇದು ತಪ್ಪು. ವೈಲೇಷನ್ ಆಫ್ the constitution ಅಲ್ಲ, ಇಲ್ಲಿ ಮಿಸ್ಬಿಹೇವಿಯರ್ ಮತ್ತು ಇನ್ಕೆಪಾಸಿಟಿ ಇರಬೇಕಾಯ್ತು. Next, when the office of the Chief Justice of India is vacant, the next senior judge takes over the Chief Justice. ಇದು ಹೇಗೆ ಸರಿ? ಸೊ ವೆಕೆಂಟ್ ಆದಾಗ ಅಫ್ಕೋರ್ಸ್ ಇದು ಒಂಥರ ಸ್ಟೇಟ್ಮೆಂಟ್ ಕರೆಕ್ಟಾಗಿದೆ ಇದು. ನೆಕ್ಸ್ಟ್ ಸೀನಿಯರ್ ಜಡ್ಜ್ ಯಾರು ಇರ್ತಾರೆ ಅವ್ರು ಬಂದು ಕೂತ್ಕೋತಾರೆ, ಬಟ್ ಹಾಗಾಗಲ್ಲ actually, it is not mandatory ಅಂತಲೇ ಹೇಳ್ಬೋದು, ಬಟ್ ಇದು ತಪ್ಪಿದೆ. ಅಕಸ್ಮಾತ್ ವೆಕೆಂಟ್ ಆದಾಗ ಹೊಸ್ದಾಗಿ ಒಬ್ಬನ ಅಪಾಯಿಂಟ್ ಮಾಡ್ತಾರೆ, ನಮ್ಮ ಪ್ರೆಸಿಡೆಂಟ್ ಸಾಹೇಬರು ಒಬ್ಬ ಹೊಸೊಬ್ಬರನ್ನ ಅಪಾಯಿಂಟ್ ಮಾಡ್ತಾರೆ. ಬಟ್ ಸೀನಿಯರ್ ಮೋಸ್ಟ್ ಜಡ್ಜಸ್ನ ಯಾವಾಗ ತಗೊಳ್ತಾರೆ ಅಂತಂದರೆ ಆ ಥರ ಒಂದಷ್ಟು ಕ್ಯಾಂಡಿಡೇಟ್ಸ್ ಯಾರು ಇಲ್ಲ ಅಂತಂದಾಗ ತಗೊಳ್ತಾರೆ. ಸೊ ಹಾಗಾಗಿ ಇದು ತಪ್ಪಿದೆ. Next, retired judge of the Supreme Court could be appointed as a judge of the Supreme Court of a specific period if the, ನೋಡಿ ಇಲ್ಲಿಂದ ಮಾರ್ಕ್ ಮಾಡ್ತೀನಿ ಸ್ವಲ್ಪ ನೋಡಿ, if the Chief Justice of the Supreme Court decide so with the consent of the President. So ಇದೇನು ಹೇಳ್ತಾ ಇದೆ ಅಂತಂದರೆ, retired judges of the Supreme ಕೋರ್ಟ್ನ ಅಂದರೆ sorry retired judges of the Supreme Court ಯಾರಿದ್ದಾರೆ ಅವ್ರನ್ನ ಕರ್ಕೊಂಡು ಬಂದು ಜಡ್ಜ್ ಆಫ್ ಅ ಸುಪ್ರೀಂ ಕೋರ್ಟಾಗಿ ಮಾಡ್ಬೋದು. ಯಾರು? ಚೀಫ್ ಜಸ್ಟಿಸ್ ಅವರು. ವಿತ್ the permission ಅಂದರೆ ಫಸ್ಟ್ ಅವರು ಪ್ರೆಸಿಡೆಂಟ್ ಅವ್ರ ಪರ್ಮಿಷನ್ ಕೇಳಿಕೊಂಡು ಆಮೇಲೆ ಈ ಒಂದು ಡಿಸಿಷನ್ ತಗೋಬೇಕು ಅಂತಿದೆ. ಇದು ಎಷ್ಟು ಕರೆಕ್ಟು ಅಂದರೆ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. So answer is only D. Next, consider the following statement with reference to governor ಬಗ್ಗೆ ಕೇಳಿದ್ದಾನೆ. Okay, the governor has the power to appoint the member of S P S C ಅಂದರೆ State Public Service Commission but can not remove them. ಹೌದಾ? ಎಸ್. ಯಾರು ರಿಮೂವ್ ಮಾಡ್ತಾರೆ ಅವ್ರನ್ನ? ರಿಮೂವಲ್ ಬಂದು ನಿಮ್ಮ ಪ್ರೆಸಿಡೆಂಟ್ ಅವರೇ ಬಂದು ರಿಮೂವ್ ಮಾಡ್ತಾರೆ, ಆಯಿತಾ? Next, the governor's powers to appoint the sorry the governor's power to appoint persons having a special knowledge, okay, or practical experience to the upper chamber. Upper chamber ಅಂದರೆ ಏನು ಹೇಳಿ? ನಿಮ್ಮ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಂತಲೇ ಹೇಳ್ಬೋದು, ವಿಧಾನ ಪರಿಷತ್ತು. Includes person from the area of cooperative movement. ಗೊತ್ತಿರಲಿ, ನಿಮ್ಮ ಪ್ರೆಸಿಡೆಂಟ್ ಅವರು ಆ ಲೋಕಸಭೆ ಸಾರಿ ರಾಜ್ಯಸಭೆಗೆ ಒಂದಷ್ಟು ಜನನ ನಾಮಿನೇಟ್ ಮಾಡ್ತಾರೆ. ಎಷ್ಟು ಜನನ? ಒಟ್ಟು ಹನ್ನೆರಡು ಜನ ನಾಮಿನೇಟ್ ಮಾಡ್ತಾರೆ. ಅಲ್ಲಿ ಸೈನ್ಸ್ ಆ್ಯಂಡ್ ಟೆಕ್ ಇರಬೇಕು, ಸ್ಪೆಷಲ್ ನಾಲೆಡ್ಜ್ ಇರಬೇಕು, ಅದೇನೇನೋ ಇರಬೇಕು ಅಂತ ಎಲ್ಲ ಇದೆ, ಒಂದು ನಾಲ್ಕೈದು ಇದೆ. ಬಟ್ ನೀವು ಸ್ಟೇಟ್ಗಂತ ಬಂದಾಗ ಸ್ಟೇಟಲ್ಲಿ ಎಕ್ಸ್ಟ್ರಾ ಒಂದಿದೆ, that is called cooperative movement. ನೋಡ್ಬೋದು, ಎರಡಕ್ಕೂ ಕಂಪೇರ್ ಮಾಡಿ. ಗವರ್ನರ್ ಅವರು ಏನು ನಾಮಿನೇಟ್ ಮಾಡ್ತಾರೆ, ಅಲ್ಲಿ ಎಕ್ಸ್ಟ್ರಾ ಒಂದು ಫೀಚರ್ ಇದೆ, that is called cooperative movement ಅಂತ, ಆಯಿತಾ? ನೀವು ಅದೇ ನೀವು ಪ್ರೆಸಿಡೆಂಟ್ ನಾಮಿನೇಷನ್ ನೋಡ್ಬೋದು ನೀವು, ಆಯಿತಾ? ಪ್ರೆಸಿಡೆಂಟ್ ಅವ್ರು ಏನು ರಾಜ್ಯಸಭೆಗೆ ನಾಮಿನೇಟ್ ಮಾಡ್ತಾರೆ, ಅಲ್ಲಿ ಕೋಆಪರೇಟಿವ್ ಮೂವ್ಮೆಂಟ್ ಬರೋದಿಲ್ಲ, ಆಯಿತಾ? ಸೊ ಹಾಗಾಗಿ ಈ ಸ್ಟೇಟ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿದೆ, ಆಯಿತಾ? Next A B A B correct ಆಗಿದೆ, A B okay. Next, the Advocate General of the state is appointed by the governor and shall hold the office during the pleasure of the governor. ಇದು ಕರೆಕ್ಟ್ ಆಗಿದೆ. Next, governor is competent to withdraw the ordinance. ಹೌದು, governor has all the authority to withdraw the ordinance at any time. Yes, correct, all the above is correct. Next, consider the following statement with regard to the distribution of power of sorry distribution of power between unions and states. Powers between union and states. Okay. The final determination as to whether the particular matters fall under the residuary power or not is that of court. On subject of pertaining the state list, union has exclusive executive power to implement any treaty. ಇದು ಕರೆಕ್ಟ್ ಆಗಿದೆ. Next, upon the proclamation of the constitutional mission in state, the governor assumes himself the executive powers of the state. ಹೌದಾ? ಇಲ್ಲ, ಗವರ್ನರ್ ಅವರು ಅವರು ಅವ್ರಂಗೆ ಅವರೇ ಎಕ್ಸಿಕ್ಯೂಟಿವ್ ಪವರ್ಗಳನ್ನ ಅಸ್ಯೂಮ್ ಮಾಡ್ಕೊಳ್ಳೋದಿಲ್ಲ. ಇದು ಯಾರು ಅಸ್ಯೂಮ್ ಮಾಡ್ಕೊಳ್ತಾರೆ? ಪ್ರೆಸಿಡೆಂಟ್ ಅವರು ಅಸ್ಯೂಮ್ ಮಾಡ್ಕೊಳ್ತಾರೆ ಅಲ್ವಾ? ಸೊ ಪ್ರೆಸಿಡೆಂಟ್ ಅವರು ಅಸ್ಯೂಮ್ ಮಾಡ್ಕೊಳ್ತಾರೆ, ಇಲ್ಲಿ ಗವರ್ನ ಗವರ್ನರ್ ಅವರು ಅಸ್ಯೂಮ್ ಮಾಡ್ಕೊಳ್ಳಲ್ಲ. ಹಾಗಾಗಿ ಸಿ ತಪ್ಪಿದೆ. Next, tax on land revenue and income tax on agricultural land are levied and collected by the union and distributed between union and state. ಇಲ್ಲ ಇಲ್ಲ, ಇದು ಬರಲ್ಲ. ಇಲ್ಲಿ ಟ್ಯಾಕ್ಸ್ ಆನ್ ಲ್ಯಾಂಡ್ ರೆವೆನ್ಯೂ ಮತ್ತು ಅಗ್ರಿಕಲ್ಚರಲ್ ಇನ್ಕಮ್ ಟ್ಯಾಕ್ಸ್ ಏನಿದೆ ಅದೆಲ್ಲ ಟ್ಯಾಕ್ಸು ಯಾರೇ ಕಲೆಕ್ಟ್ ಮಾಡಿದ್ರು ಕೂಡ ಅದು ಬರೀ ಸ್ಟೇಟ್ಗೆ ಸೀಮಿತ ಆಗಿದೆ. ಇಲ್ಲಿ ಯಾವುದೇ ಕಾರಣಕ್ಕೂ ಯೂನಿಯನ್ ಮತ್ತು ಸ್ಟೇಟ್ಗೆ ಡಿಸ್ಟ್ರಿಬ್ಯೂಟ್ ಆಗೋದಿಲ್ಲ. ಹಾಗೆ ಇದು ತಪ್ಪಿದೆ. ಬಿ ಕರೆಕ್ಟ್ ಆಗಿದೆ, ಎನು ಕರೆಕ್ಟ್ ಆಗಿದೆ. ಆಯಿತಾ? ನೀವು distribution of power between union and state ನೀವು ಚಾಪ್ಟರ್ ನೋಡಿದ್ರೆ ಇವೆರಡು ಪಾಯಿಂಟ್ ಸಿಗ್ತದೆ ನಿಮಗೆ, ಆಯಿತಾ? ಸೊ ಹಾಗಾಗಿ ಇದು answer is one A sorry A and B, ಆಯಿತಾ? ಸೊ ಅದು ಬಿಟ್ಟರೆ ಅಷ್ಟೇ ನಿಮ್ಮ ಒಂದು ಪ್ರಿಲಿಮ್ಸ್ ಕ್ವಶನ್ನು ಅಷ್ಟೇ. ಅಂದರೆ ಪೊಲಿಟಿ ಮೇಲೆ ಒಂದು ಹತ್ತು ಕ್ವಶನ ಒಂಬತ್ತು ಕ್ವಶನ ಬಂದಿತ್ತು, ಎಲ್ಲನೂ ಸಾಲ್ವ್ ಮಾಡಿಸಿದ್ದೀನಿ. ಪ್ಲಸ್ ನನಗೆ ಅಂದರೆ ನಾನು ಕ್ಲಾಸ್ ಮಾಡಿದ್ರಲ್ಲಿ ನಿಮಗೆ ಬಿ ಒ ಪಿ ಒಂದು ಹೇಳ್ಕೊಟ್ಟಿದ್ದೆ ಅಲ್ವ ನೋಡ್ರಪ್ಪ, ಬಿ ಒ ಪಿ ಹೇಳ್ಕೊಟ್ಟಿದ್ದೆ. ಹಾಂ, ಬಿ ಒ ಪಿದೊಂದು ಕ್ವಶನ್ ಬಂದಿತ್ತು, ಆಯಿತಾ? ಅದು ಬಿಟ್ಟರೆ ನಿಮ್ಗೆ ಇನ್ನೂ ಒಂದಿದೆ, ಒಂದು ಕ್ವಶನ್ ತೋರಿಸ್ಬೇಕಾಯ್ತು ನಿಮಗೆ ಇರಿ. ಹಾಂ, ಒಂದು ಕ್ವಶನ್ ನೋಡಿದ್ದು ಫಿಲಿಪ್ಸ್ ಕರ್ವ್ ಮೇಲೆ ಕೇಳಿದ್ದಾನೆ, ಯಾರು ಯಾರು ಕರೆಕ್ಟ್ ಹಾಕಿದ್ದಾರೆ ಇದ್ರ ಬಗ್ಗೆ? ಫಿಲಿಪ್ಸ್ ಕರ್ವು. ಮತ್ತು ಇನ್ನೊಂದು ಕ್ವಶನ್ ಇದೆ, ಕೌಂಟರ್ ಸೈಕ್ಲಿಕಲ್ ಫಿಸ್ಕಲ್ ಪಾಲಿಸಿ. ಎಷ್ಟು ಜನ ಕರೆಕ್ಟ್ ಹಾಕಿದ್ರೆ ಗೊತ್ತಿಲ್ಲ ಇದನ್ನು, ಬಟ್ ಇದಕ್ಕೆ ಆನ್ಸರ್ ಹೇಳ್ತೇನೆ. ಫಿಲಿಪ್ಸ್ ಕರ್ವು ನೆಕ್ಸ್ಟ್ ಕ್ವಶನ್ ಒಂದು ಹೇಳ್ಬಿಡ್ತೇನೆ, ಆಯಿತಾ? Phillips curve sorry counter cyclical fiscal policy ಅಂದ್ರೆ ಏನು ಮೊದಲನೇದಾಗಿ? ಸೊ ಇದು ನಿಮ್ಮ ಫಿಸ್ಕಲ್ ಪಾಲಿಸಿ ಚಾಪ್ಟರ್ ಬರುತ್ತೆ ಎಕನಾಮಿಕ್ಸಲ್ಲಿ, ಬಟ್ ಅದು ಸಾಲ್ವ್ ಮಾಡಿಸ್ತೀನಿ ಇದನ್ನು, ಯಾಕಂದರೆ ಈಸಿ ಇದೆ ಇದು, ಆಯಿತಾ? ನಿಮ್ಮ ಇದರಲ್ಲಿ ಒಂದು ಒಂದು topic coun sorry counter cyclical fiscal policy ಮತ್ತು ಪ್ರೋ ಸೈಕ್ಲಿಕಲ್ ಫಿಸ್ಕಲ್ ಪಾಲಿಸಿ ಅಂತ ಬರುತ್ತೆ, ಆಯಿತಾ? ಸೊ ಈಗ ನಿಮ್ಮ counter cycle cyclical fiscal policy ಅಂದರೆ ಏನು ಅಂತಂದರೆ, ಅಕಸ್ಮಾತು ಎಕನಾಮಿ ಬೂಮ್ ಫೇಸಲ್ಲಿ ಇದ್ದಾಗ ಏನು ಮಾಡಬೇಕು, ಮತ್ತು ನಮ್ಮ ಎಕನಾಮಿ ರಿಸೆಷನ್ ಟೈಮಲ್ಲಿ ಏನು ಮಾಡಬೇಕು ಅಂದರೆ ನಮ್ಮ ಎಕನಾಮಿ ಬಿದೋಗಿರುತ್ತಲ್ಲ, ಸೊ ಆ ಟೈಮಲ್ಲಿ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಈ ಒಂದು ಕೌಂಟರ್ ಸೈಕ್ಲಿಕಲ್ ಫಿಸ್ಕಲ್ ಪಾಲಿಸಿ ಹೇಳುತ್ತೆ, ಆಯಿತಾ? ಅಕಸ್ಮಾತ್ ಈಗ ಬೂಮ್ ಫೇಸಲ್ಲಿ ಇತ್ತು ಅಂತ ತಿಳ್ಕೊಟ್ರಪ್ಪ, ಅಂದರೆ ಎಕನಾಮಿ ಇಲ್ಲಿ ಎಕ್ಸ್ಟ್ರಾ ಒಂದಷ್ಟು ಪೇಜ್ ಸಿಕ್ಕಿದ್ರೆ ನಾನು ಬರದೇ ಹೇಳ್ಬೋದು, ಆಯಿತು, ಇಲ್ಲೇ ಬರೆದು ಹೇಳ್ತೀನಿ, ಟ್ರೈ ಮಾಡ್ತೀನಿ ಹಂಗೆ, ಎಷ್ಟು ಅರ್ಥ ಆಗುತ್ತೋ ಗೊತ್ತಿಲ್ಲ, ಆಯಿತಾ? ಓಕೆ, ಈಗ ನೋಡ್ರಪ್ಪ, ಈಗ ಈಗ ನಾರ್ಮಲಾಗಿ ಇದೊಂದು ಗ್ರಾಫ್ ಇದೆ ಅಲ್ವಪ್ಪ, ಹಿಂಗಿದೆ ಗ್ರಾಫು. ನಿಮ್ಮ ಎಕನಾಮಿ ಹಿಂಗೆ ರೈಸ್ ಆಯಿತು ರೈಸ್ ಆಯಿತು ರೈಸ್ ಆಯಿತು ರೈಸ್ ಆಯಿತು ಅಂದರೆ ಎಲ್ಲ ಎಕನಾಮಿ, ಯಾವುದೇ ದೇಶದ ಎಕನಾಮಿ ತಗೊಳ್ಳಿ, ಅದಕ್ಕೊಂದು ಸರ್ಟನ್ ಲಿಮಿಟ್ ಇರುತ್ತೆ, ಆಯಿತಾ? ಸೊ ಎಷ್ಟೇ ರೈಸ್ ಆದರೂ ಕೂಡ ಇದೊಂದು ಇದೊಂದು ನೋಡಿ, ಇದೊಂದು ಪಾಯಿಂಟ್, ಇದು ಇದು ಮ್ಯಾಕ್ಸಿಮಮ್ ಥ್ರೆಶೋಲ್ಡ್ ಪಾಯಿಂಟ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಯಾವ ಎಕನಾಮಿ ಅಷ್ಟು ಗ್ರೋ ಆಗಲ್ಲ, ಅದೇನಾಗುತ್ತೆ, ಏನಾದರೂ ಆಗಿ ಬಿದ್ದೋಗುತ್ತೆ, ಆಯಿತಾ? ಸೊ ನಮ್ಮ ಅಂದರೆ ಸೊ ನಮ್ಮಲ್ಲ ಈ count cyclical fiscal sorry counter fiscal policy ಏನು ಹೇಳುತ್ತೆ ಅಂತಂದರೆ, ಈ ಥರ ಎಕನಾಮಿ ಬೂಮ್ ಫೇಸಲ್ಲಿದ್ದಾಗ ಆ ಎಕನಾಮಿನ ಹಾಗೆ ಬಿಟ್ಬಿಡಿ, ಯಾವುದೇ ಕಾರಣಕ್ಕೂ ಮತ್ತೆ ಇನ್ವೆಸ್ಟ್ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ಫಿಸ್ಕಲ್ ಎಕ್ಸ್ಪೆಂಡಿಚರ್ ಅಂದರೆ ದುಡ್ಡನ್ನ ಖರ್ಚು ಮಾಡಬೇಡಿ ಜಾಸ್ತಿ. ಅಂದರೆ ಇಂಡೈರೆಕ್ಟ್ ಏನು ಹೇಳ್ತಾ ಇದೆ ಅಂತಂದರೆ, ಸ್ಟ್ಯಾಂಡರ್ಡಾಗಿ ಹೇಳ್ಬೋದು ಅಂತಂದರೆ, ಈ ಎಕ್ಸ್ಪ್ಯಾನ್ಷನರಿ ಫಿಸ್ಕಲ್ ಪಾಲಿಸಿನ ಯಾವುದೇ ಕಾರಣಕ್ಕೂ ಫಾಲೋ ಮಾಡಬೇಡಿ. ಏನಿದು ಎಕ್ಸ್ಪ್ಯಾನ್ಷನರಿ ಫಿಸ್ಕಲ್ ಪಾಲಿಸಿ ಅಂತಂದರೆ, ಅಂದರೆ ಹಣವನ್ನು ಜಾಸ್ತಿ ಖರ್ಚು ಮಾಡಬೇಡಿ ಅಂತ ಹೇಳ್ತದೆ ಅಷ್ಟೆ. ಅಂದರೆ ಎಕನಾಮಿ ಬೂಮ್ ಫೇಸಲ್ಲಿದ್ದಾಗ ಬಿಟ್ಬಿಡಿ, ಅದ್ರ ಪಾಡ್ಗೆ ಅದು ಬೆಳೀತಾ ಇರುತ್ತೆ. ಅದ್ರ ಮೇಲೆ ನೀವು ಇನ್ನು ಎಕ್ಸ್ಟ್ರಾ ಅಂದರೆ ಎಣ್ಣೆನ ಸುರಿಬೇಡಿ, ಉರಿತಾರ ಬೆಂಕಿಗೆ ಜಾಸ್ತಿ ಸುರಿಯೋಕೆ ಹೋಗ್ಬೇಡಿ ಎಣ್ಣೆನ. ಆ ಥರ ಎಣ್ಣೆ ಸುರಿದ್ರೆ ಏನಾಗುತ್ತೆ, ಉರಿತಾರ ಬೆಂಕಿನೂ ಕೆಟ್ಟೋಗ್ಬೋದು, ಹೇಳೋಕ್ಕಾಗಲ್ಲ ಅಂತ ಹೇಳುತ್ತೆ, ಆಯಿತಾ? ಸೊ ಆ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಈ ಒಂದು ದುಡ್ಡನ್ನ ಜಾಸ್ತಿ ಖರ್ಚು ಮಾಡಬೇಡಿ. ಅಕಸ್ಮಾತು ಅಕಸ್ಮಾತು ಎಕನಾಮಿ ಫೇಸ್ ಏನಾದ್ರು ಈ ಗ್ರಾಫಿಂದ ಕೆಳಗಡೆ ಹಿಂಗೆ ಬಿದೋಗಿತ್ತು ಅಂತ ತಿಳ್ಕೊಳ್ಳಿ, ಆಯಿತಾ? ಫುಲ್ ಬಿದೋಗಿದೆ, ಇದೊಂದು ಗ್ರಾಫ್ ಸ್ವಲ್ಪ ದೊಡ್ಡದಾಗಿದ್ದರೆ ಬ ಇಲ್ಲಿವರೆಗೂ ಇದೆ, ಆಯಿತಾ? ಈಗ ಎಕನಾಮಿ ಏನಾಗಿದೆ, ಮೈನಸಲ್ಲಿ ಬಂದಿದೆ ಅಲ್ವಾ? ಸೊ ಮೈನಸ್ ವ್ಯಾಲ್ಯೂ ಇದು ಅಂದರೆ ಫುಲ್ ಎಕನಾಮಿ ರೆಸೆಷನ್ ಟೈಮಲ್ಲಿದೆ. ಸೊ ಈ ಥರ ಬಿದ್ದೋದಾಗ ಏನು ಮಾಡಬೇಕು ಅಂತಂದರೆ, ನೀವು ಇಲ್ಲಿ ಹಣವನ್ನು ಖರ್ಚು ಮಾಡೋದಕ್ಕೆ ಶುರು ಮಾಡಿ ಗೌರ್ಮೆಂಟು. ಅಂದರೆ you you must follow expansionary fiscal policy. Expansionary fiscal ಪಾಲಿಸಿನ follow ಮಾಡಿ, ಸೊ that ನಿಮ್ಮ ಎಕನಾಮಿ ಇನ್ಕ್ರೀಸ್ ಆಗಬೇಕು. ಅಂದರೆ ಇನ್ಫ್ರಾಸ್ಟ್ರಕ್ಚರಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡಿ, ಎಂಪ್ಲಾಯ್ಮೆಂಟ್ ಜನ್ರೇಷನ್ ಇದರಲ್ಲಿ ಇನ್ವೆಸ್ಟ್ ಮಾಡಿ ಅಂತ ಹೇಳುತ್ತೆ ನಿಮ್ಮ ಎಕ್ಸ್ಪ್ಯಾನ್ಷನರಿ ಫಿಸ್ಕಲ್ ಪಾಲಿಸಿ. ಸೊ ಅಕಸ್ಮಾತ್ ನೀವು ಎಕನಾಮಿ ಏನಾದರೂ ರಿಸೆಷನ್ ಟೈಮಲ್ಲಿ ಬಿದ್ದು ಅಂದರೆ ಬಿದೋದಾಗ, ಎಕನಾಮಿ ಏನಾದರೂ ರಿಸೆಷನ್ ಟೈಮಲ್ಲಿ ಇದ್ದಾಗ ನೀವೇನು ಮಾಡಿ, you must follow expansionary fiscal policy so that your economy must grow, ಆಯಿತಾ? ಎಕನಾಮಿ ಏನಾಗುತ್ತೆ, ನೀವು ನೀವು ಒಂದಷ್ಟು ಇನ್ವೆಸ್ಟ್ಮೆಂಟ್ಗಳು ಮಾಡ್ತಾಯಿದ್ರೆ, ಗೌರ್ಮೆಂಟ್ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ರೆ ಏನಾಗುತ್ತೆ, ಎಕನಾಮಿ ಹಿಂಗೆ ರೈಸ್ ಆಗುತ್ತೆ ಅಂತ ಹೇಳುತ್ತೆ. ಅಂದರೆ ಬಿದ್ದಾಗ ಬಿದ್ದಾಗ ಮಾತ್ರ, ಅಂದರೆ ಯಾವ ಥರ ಹೇಳ್ಬೋದು ನಿಮಗೆ ಈಸಿಯಾಗಿ, ಹಾಂ ಬೆಂಕಿ ಉರಿ ಜೋರಾಗಿ ಉರಿತಾ ಇರುತ್ತೆ ನೋಡಿ, ಸೊ ಆಗ ಯಾವುದೇ ಕಾರಣಕ್ಕೂ ಮೇಲೆ ಸೀಮೆಎಣ್ಣೆ ಹುಯ್ಬೇಡಿ. ಬೆಂಕಿ ಏನು ಆರೋಗುತ್ತೆ ನೋಡಿ, ಅಂದರೆ ದೀಪ ಆರೋಗ್ತಾ ಇರ್ಬೇಕಾದ್ರೆ ಎಣ್ಣೆ ಹುಯ್ಯಿರಿ, ಆಗ ದೀಪ ಉರಿತದೆ. ನೀವು ದೀಪದ ತುಂಬ ಎಣ್ಣೆ ಇರುತ್ತೆ, ಇನ್ನೂ ಉರಿಲಿ ಇನ್ನೂ ಉರಿಲಿ ಅಂತ ಹಾಕಿದ್ರೆ ಎಷ್ಟು ಉರಿತದೆ, ಆಯಿತಾ? ನೀವು ತುಂಬ ಊದ್ಬಿಟ್ರೆ ಏನಾಗುತ್ತೆ, ಆ ದೀಪ ಏನು ಉರಿತಾ ಇರುತ್ತೆ ಅದ್ರ ಮೇಲೆಲ್ಲ ಎಣ್ಣೆ ಬಿದ್ದುಬಿಟ್ಟು ದೀಪ ಕೆಟ್ಟೋಗುತ್ತೆ. ಆ ಥರ ಮಾಡೋಕೆ ಹೋಗ್ಬೇಡಿ. ದೀಪ ಉರಿತಾ ಆಯ್ತಾ, ಎಣ್ಣೆ ಅದು ತುಂಬಿದ್ಯಾ, ಓಕೆ ಬಿಟ್ಬಿಡಿ. ಅಕಸ್ಮಾತ್ ದೀಪದಲ್ಲಿ ಏನಾದ್ರು ಎಣ್ಣೆ ಖಾಲಿ ಆದಾಗ ಮಾತ್ರ ಎಣ್ಣೆ ಹುಯ್ದುಬಿಟ್ಟು ನೀವು ದೀಪನ ಉರಿಸ್ಬೇಕು ಅನ್ನೋದು ಅರ್ಥ. ನೋಡಿ ಎಷ್ಟು ಸಿಂಪಲ್ ಆಗಿತ್ತು ಇದು. ಇದಕ್ಕೆ ನಾವು ಪ್ರೋ ಸೈಕ್ಲಿಕಲ್ ಫಿಸ್ಕಲ್ ಪಾಲಿಸಿ ಮತ್ತು ಕೌಂಟರ್ ಸೈಕ್ಲಿಕಲ್ ಫಿಸ್ಕಲ್ ಪಾಲಿಸಿ ಅಂತ ಹೇಳ್ತೀವಿ, ಆಯಿತಾ? ಈಗ ಸ್ಟೇಟ್ಮೆಂಟ್ ಓದೋಣ ಏನಿದೆ. Okay, during the economic slow down the fiscal expenditure is increase to boost the G D P, ಹೌದಲ್ವಾ?
ಎಕನಾಮಿ ಸ್ಲೋ ಡೌನ್ ಆಗಿದೆ ಇಲ್ಲಿ ನೋಡಿ, ಬೇರೆ ಕಲರ್ ಯೂಸ್ ಮಾಡ್ತೀನಿ ಇಲ್ಲಿ. ಎಕನಾಮಿ ಏನಾಗಿದೆ, ಈ ಸ್ಲೋ ಡೌನ್ ಆಗಿದೆ. ಈ ಈ ಫೇಸ್ ನೋಡ್ಬೋದು ನೀವು ಇಲ್ಲಿ, ಎಕನಾಮಿ ಸ್ಲೋ ಡೌನ್ ಆಗಿದೆ ಅಲ್ವಾ ಈ ಜಾಗದಲ್ಲಿ. ಓಕೆ, ಎಕನಾಮಿ ಸ್ಲೋ ಡೌನ್ ಆದಾಗ ಇಲ್ಲಿ ಏನು ಮಾಡಿದ್ದಾನೆ, ಇಂಗ್ ಫಿಸ್ಕಲ್ ಪಾಲಿಸಿನ ಇನ್ಕ್ರೀಸ್ ಮಾಡಬೇಕು, so that it will boost the G D P and increase the employment. ಇದು ಒಂದು ಸ್ಟೇಟ್ಮೆಂಟು ಆಯಿತಾ. ಮತ್ತೆ ಇನ್ನೊಂದು ಸ್ಟೇಟ್ಮೆಂಟ್ ಏನು ಹೇಳುತ್ತೆ ಅಂತಂದರೆ, during during the economic boost the fiscal expenditure is decreased. ಹೌದಲ್ವಾ? ಬೂಮ್ ಫೇಸಲ್ಲಿ ಇದ್ದಾಗ ನೋಡಿ, ಈ ಬೂಮ್ ಫೇಸ್ ಇದೆ ಅಲ್ವಾ, ಇದಕ್ಕೆ ನಾವು ಬೂಮ್ ಫೇಸ್ ಅಂತೀವಿ. ಈ ಒಂದು ಫೇಸ್ ಏನಿದೆ ಬೂಮ್ ಫೇಸ್ ಅಂತೀವಿ. ಈ ಬೂಮ್ ಫೇಸಲ್ಲಿದ್ದಾಗ ಎಕನಾಮಿಕ್ ಬೂಸ್ಟ್ ಆದಾಗ ಈ ಫಿಸ್ಕಲ್ ಎಕ್ಸ್ಪೆಂಡಿಚರ್ನ ಕಮ್ಮಿ ಮಾಡಬೇಕು, ಅಂದರೆ ಡಿಕ್ರೀಸ್ ಮಾಡಬೇಕು ಅಂತ ಯಾವುದು ನಿಮ್ಮ ಕೌಂಟರ್ ಸೈಕ್ಲಿಕಲ್ ಫಿಸ್ಕಲ್ ಪಾಲಿಸಿ ಹೇಳುತ್ತೆ ಆಯಿತಾ. ಸೊ ಹಾಗಾದ್ರೆ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆಯಾ? ಎಸ್, ಅಬ್ಸಲ್ಯೂಟ್ಲಿ ಕರೆಕ್ಟ್ ಆಗಿದೆ. ಈಗ ನೆಕ್ಸ್ಟ್ ಸ್ಟೇಟ್ಮೆಂಟ್ ಏನು ಹೇಳುತ್ತೆ ನೋಡಿ, it helps in crowding in. ಏನಿದು ಕ್ರೌಡಿಂಗ್ ಇನ್ ಅಂತಂದರೆ, ಅಂದರೆ ಕ್ರೌಡಿಂಗ್ ಇನ್ ಅಂತಂದರೆ ಜನಗಳೆಲ್ಲ ಒಳಗಡೆ ಬರ್ತಾ ಇದ್ದಾರೆ ಅಂತ. ಯಾರಿದು ಜನಗಳೇನು ಬರ್ತಾ ಇದ್ದಾರೆ ಅಂತಂದರೆ, ಈ ನಿಮ್ಮ private investment like F P I ಆಗಿರ್ಬೋದು, ಎಫ್ ಡಿ ಐ ಆಗಿರ್ಬೋದು ಅಲ್ವಾ. ಸೊ ಈಗ ಸ್ಟೇಟ್ಮೆಂಟ್ ಓದ್ಬಿಡ್ತೀನಿ ನೋಡ್ಕೊಳ್ಳಿ. It helps in crowding in as the private investment increases as a result of government spending. ಅಂದರೆ ನೀವೇನಾದರೂ ಗವರ್ ಅಂದರೆ ಈ ಬಿದೋಗುತ್ತ ನೋಡಿ, ಈ ಒಂದು ಬಿದೋಗುತ್ತಲ್ಲ ಸ್ಟೇಜ್ ಇದು. ಸೊ ಈ ಥರ ಬಿದೋದಾಗ ನೀವೇನಾದರೂ ಎಕ್ಸ್ಪೆಂಡಿಚರ್ ಅಂತಂದರೆ ನಿಮ್ಮ ಫಿಸ್ಕಲ್ ಅಥವಾ ಎಕ್ಸ್ಪ್ಯಾನ್ಷನರಿ ಫಿಸ್ಕಲ್ ಪಾಲಿಸಿ ಯೂಸ್ ಮಾಡಿದ್ರೆ ಅಫ್ಕೋರ್ಸ್ ನೀವು ಖರ್ಚನ್ನ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಮೇಲೆ ರೋಡ್ ಮಾಡೋದಾಗಿರ್ಬೋದು, ಬಿಲ್ಡಿಂಗ್ಗಳನ್ನ ಕಟ್ಟೋದಾಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ಇಂಡಸ್ಟ್ರೀಸ್ಗಳನ್ನ ಕಟ್ಟೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತು ಅಂತಂದರೆ ಅಫ್ಕೋರ್ಸ್ ನಿಮ್ಮ ಫಾರಿನ್ ಇನ್ವೆಸ್ಟ್ಮೆಂಟ್ ಅಥವಾ ಪ್ರೈವೇಟ್ ಇನ್ವೆಸ್ಟ್ಮೆಂಟ್ ಏನಾಗುತ್ತೆ, ಇನ್ಕ್ರೀಸ್ ಆಗುತ್ತೆ ಅಂತ ಹೇಳಿದೆ. ಯಾವಾಗ ಗೌರ್ಮೆಂಟ್ ಸ್ಪೆಂಡಿಂಗು ಗೌರ್ಮೆಂಟ್ ಸ್ಪೆಂಡಿಂಗ್ ಜಾಸ್ತಿ ಮಾಡಿದ್ರೆ ನಿಮ್ಮ ಒಂದು ಫಾರಿನ್ ಇನ್ವೆಸ್ಟ್ಮೆಂಟ್ಗಳು ಬರುತ್ತೆ ಅಂತಿದೆ. ಸೊ ಇದು ಕೂಡ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ. ಸೊ ಹಾಗೆ ಇದು answer is both one and three, sorry A and B. So ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಮಾಡಿದಾರೆ ಗೊತ್ತಿಲ್ಲ. ಸೊ ಇದೇ ರೀತಿ ಒಂದಷ್ಟು ಎಕನಾಮಿಕ್ಸ್ ಸಾಲ್ವ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಬೇಡ, ಈಗಾಗಲೇ ಇಪ್ಪತ್ತೈದು ನಿಮಿಷ ಆಯಿತು. ಅಕಸ್ಮಾತ್ ಬೇಕು ಅಂದರೆ ಕೇಳಿ, ಎಕನಾಮಿಕ್ಸ್ ಎಲ್ಲ ಸಾಲ್ವ್ ಮಾಡಿಸ್ತೀನಿ. ಇದೆಲ್ಲ ಎಲ್ಲಿ ಸಿಗುತ್ತೆ ಅಂತಂದರೆ ನಿಮ್ಮ ವಾಜ್ರಾಮ್, ಈಗ ತುಂಬ ಜನ ವಾಜ್ರಾಮ್ ಕ್ಲಾಸ್ಗಳು ತೊಗೊಂಡಿದ್ದೀರ ಆಯಿತಾ. ಎಕನಾಮಿಕ್ಸು ನೀವು ತೊಗೊಂಡಿದ್ದೀರಾ ಅಂತಂದರೆ ಹಂಡ್ರೆಡ್ ಪರ್ಸೆಂಟ್ ಈ ಕ್ವಶನ್ಸ್ ಎಲ್ಲ ಸಾಲ್ವ್ ಮಾಡ್ತೀರಾ ಗುರು ಆಯಿತಾ. ಸೊ ಮಧ್ಯ ಮಧ್ಯೆ ಬಿಡಿ, ಒಂದಷ್ಟು ಕರೆಂಟ್ ಅಫೇರ್ಸು ಮತ್ತು ಬಡ್ಜೆಟಿಂದ ಎತ್ಕೊಂಡಿದ್ದಾನೆ, ಸೊ ಅವೆಲ್ಲ ಬೇಡ ಬಿಡಿ. ಅದನ್ನು ಬಿಟ್ಟರೆ ಇವೆಲ್ಲ ಒಂಥರ static part, counter cyclical fiscal policy, ನಿಮ್ಮ ಪ್ರೋ ಸೈಕ್ಲಿಕಲ್ ಫಿಸ್ಕಲ್ ಪಾಲಿಸಿ ಬರುತ್ತೆ, ಆ ಟ್ರೆಜರಿ ಬಿಲ್ಸ್ ಬಗ್ಗೆ ಅಲ್ಲೂ ಕೂಡ ಹೇಳ್ಕೊಡ್ತಾರೆ ಅದರಲ್ಲೇ, ಸರಿನಾ. ವಾಜರಾಮ್ ಕ್ಲಾಸ್ಗಳು ಯಾರೇ ತೊಗೊಂಡಿದ್ದೀರಾ ನೀವು ತಲೆನೇ ಕೆಡ್ಸ್ಕೊಬೇಡಿ, ಎಕನಾಮಿಕ್ಸ್ ಆರಾಮಾಗಿ ಮಾಡ್ತೀರಾ ಆಯಿತಾ. ನೆಕ್ಸ್ಟ್ ಕ್ಲಾಸಲ್ಲಿ ಯಾರಿಗಾರು ನಿಮಗೆ ಈ ಥರ ಅಂದರೆ ಈ ಏನದು ಮೆಂಟಲ್ ಅಬಿಲಿಟಿ ಕ್ವಶನ್ ಸಾಲ್ವ್ ಮಾಡಬೇಕು ಅಂದರೆ ಡಿಸ್ಕ್ರಿಪ್ ಸಾರಿ ಕಮೆಂಟಲ್ಲಿ ಹೇಳಿ, ನಾನು ಒಂದಷ್ಟು ಸಾಲ್ವ್ ಮಾಡಿಸ್ಕೊಡ್ತೀನಿ ಎಮ್ ಎಮ್ ಸಿ ಕ್ಯೂಸ್ಗಳನ್ನ. ಜೊತೆಗೆ ಇನ್ನೂ ಯಾರು ಸಮ್ಮರ್ ಶೀಟ್ಗಳು ತೊಗೊಂಡಿಲ್ಲ ಅಂದರೆ ಬೇಗ ಬೇಗ ತೊಗೊಳ್ಳಿ. ಪೊಲಿಟಿ, ಮಾಡರ್ನ್ ಹಿಸ್ಟ್ರಿ ರೆಡಿ ಇದೆ, ಜೊತೆಗೆ ಯಾರಾದರೂ U P S C prepare ಆಗ್ತಾ ಇದ್ದೀರಾ, ಆಯಿತಾ, ವೀಡಿಯೋ ಕ್ಲಾಸಸ್ ಬೇಕು ಸರ್, ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳಿಗೆ ಸೇರೋದಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ಫೀಸ್ ಕಟ್ಟೋಕ್ಕಾಗಲ್ಲ, ಎರಡು ಲಕ್ಷ ಮೂರು ಲಕ್ಷ, ಕಮ್ಮಿ ಪ್ರೈಸಲ್ಲಿ ಚೀಪ್ ಆ್ಯಂಡ್ ಬೆಸ್ಟ್ ಎಲ್ಲಾರು ಇದೆಯಾ ಅಂತಂದರೆ ನನ್ನ ಹತ್ರ ಸಿಗುತ್ತೆ, ಆಯಿತಾ. ಸೊ ಡಿಸ್ಕ್ರಿಪ್ಷನ್ ಒಂದು ಲಿಂಕ್ ಇದೆ, ಬೈ ಲಿಂಕ್ ಅಂತ, ಅಲ್ಲಿ ಹೋಗಿ ಹೋಗ್ಬಿಟ್ಟು ನಂಗೆ ಒಂದು ಮೆಸೇಜ್ ಹಾಕಿ, ಯಾವ ಕ್ಲಾಸ್ ಬೇಕು ಕೇಳಿ, ಆ ಒಂದಷ್ಟು ಕ್ಲಾಸ್ಗಳು ಸ್ಯಾಂಪಲ್ ಕ್ಲಾಸ್ ಕಳಿಸ್ತೀನಿ. ವೀಡಿಯೋ ಕ್ಲಾಸ್ಗಳು ನೋಡಿ, ಒಂದೊಂದು ಕ್ಲಾಸ್ ಎರಡೆರಡು ಅವರು ಮೂರು ಅವರ್ ಇರ್ತದೆ, ಕೂತ್ಕೊಂಡು ನೋಡಿ, ಬರ್ಕೊಳ್ಳಿ. ಅರ್ಥ ಆಯಿತು ಅಂದರೆ ಮೆಸೇಜ್ ಹಾಕಿ, ಕ್ಯೂ ಆರ್ ಕೋಡ್ ಕಳಿಸ್ತೀನಿ, ಪೇಮೆಂಟ್ ಮಾಡಿ, ವೀಡಿಯೋ ಕ್ಲಾಸಸ್ ತೊಗೊಳ್ಳಿ, ಡೌನ್ಲೋಡ್ ಮಾಡ್ಕೊಳ್ಳಿ, ಆರಾಮಾಗಿ ಓದ್ಕೊಳ್ಳಿ, ಆಯಿತಾ. ಸೊ ಕಮೆಂಟಲ್ಲಿ ಹೇಳಿ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಎಮ್ ಸಿ ಕ್ಯೂಸ್ಗಳನ್ನ ಅಂದರೆ ಮೆಂಟಲ್ ಎಬಿಲಿಟಿ ಸಾಲ್ವ್ ಮಾಡಿಸ್ತಾ ಬೇಡ ಅಂತ, ಆಯಿತಾ. ಸೊ ಇಷ್ಟು ಇವತ್ತಿನ ಪೊಲಿಟಿ ಕ್ವಶನ್ಸ್ ಅಂತಲೇ ಹೇಳ್ಬೋದು, ಗ್ರೂಪ್ ಬಿ ಪೇಪರ್ದು ಜಿ ಎಸ್ಸು ಹೈದರಾಬಾದ್ ಕರ್ನಾಟಕದ್ದು, ಸರಿನಾ. ಸೊ ವೀಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ನಿಲ್ಲಿಸ್ತಾ ಇದ್ದೀನಿ. Thank you.